ಯಾರ್ದು ಕಿತ್ ಕೊಡ್ತಾ ಇಲ್ಲ. ಒಂದು ತಮ್ಮೆಲ್ಲರೂ ಕೂಡ ಮಾಹಿತಿ ನಾನು ಕೊಡ್ತಾ ಇದ್ದೀನಿ, ನಾವು ಯಾರು ಕಿತ್ ಕೊಡ್ತಾ ಇಲ್ಲ. ಸಾಚಾರ್ ವರದಿ ಇತ್ತು ಒಂದು. ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಫಿಫ್ಟೀನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಇತ್ತು. ಗ್ರಾಮೀಣ ಪ್ರದೇಶದಲ್ಲಿ ಜನ ಇಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಮುಸ್ಲಿಮ್ಸ್ ಇಲ್ಲ, ಅದು ಲ್ಯಾಪ್ಸ್ ಆಗ್ತಾ ಇದೆ. ಟೆನ್ ಪರ್ಸೆಂಟ್ ಮುಸ್ಲಿಮ್ಸ್ ಇರಬೇಕು ಅಂತ ಲ್ಯಾಪ್ಸ್ ಆಗ್ತದೆ.
ಹೆಂಗ್ ಅಡ್ಡ ಬರ್ತದೆ ಅದಕ್ಕೆ ಇಡ್ಸನ ಹೇಳೋದು ಅವಾಗಿಂದ ಇಡ್ಸನ.
ಅದಕ್ಕೆ ನಾವು ಈಗ ಒಟ್ಟಾರೆ ಕ್ಷೇತ್ರದಲ್ಲಿ ಟೆನ್ ಪರ್ಸೆಂಟ್ ಮೈನಾರಿಟೀಸ್ ಕೊಡಬೇಕು ಅಂತ ಇತ್ತು.
ಹೌದು, ಇನ್ನೇನ್ ಮಾಡೋದು? ಮಗ ಅಡ್ಡ ಬಂದ್ರೆ.
ಸೊ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲದೆ ಹೋದಾಗ, ಮುಸ್ಲಿಮ್ಸ್ ಇಲ್ಲದೆ ಹೋದಾಗ ಎಲ್ಲಿ ಕೊಡ್ಬೇಕು? ಲ್ಯಾಪ್ಸ್ ಮಾಡಕ್ಕಾಗ್ತದ? ಈಗ ಶೆಡ್ಯೂಲ್ ಕ್ಯಾಸ್ಟ್ ಅಲ್ಲೂ ಕೂಡ ಎಷ್ಟೋ ಕಡೆ ನಾವು ಶೆಡ್ಯೂಲ್ ಕ್ಯಾಸ್ಟ್ಗೆ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ಎಲ್ಲ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಶೆಡ್ಯೂಲ್ ಕ್ಯಾಸ್ಟ್ ಎಲ್ಲ ಕ್ಲೋಸ್ ಆಗಿದೆ. ಹೊಸದಾಗಿರೋರೆಲ್ಲ ಫೌಂಡೇಶನ್ ಹಾಕೋಬೇಕು ಅವರು. ನಾವು ಫೌಂಡೇಶನ್ ಹಾಕ್ದಾಗ ಮಾತ್ರ ನಾವು ಕೊಡಕ್ ಸಾಧ್ಯ. ಫೌಂಡೇಶನ್ ಇಲ್ಲದೆ ನಾವು ಹಂಗೆ ದುಡ್ಡುಗಳು ಕೊಡಕ್ಕಾಗಲ್ಲ. ಆ ದೃಷ್ಟಿಯಿಂದ ನಮ್ಮ ಇದು ಹೌಸಿಂಗ್ ಮಿನಿಸ್ಟ್ರು ಇದನ್ನ ಉಪಯೋಗ ಮಾಡ್ಕೊಳ್ಬೇಕು ಅಂತೇಳಿ ಅರ್ಬನ್ಗೆ ಶಿಫ್ಟ್ ಮಾಡಿದ್ದಾರೆ. ಅಷ್ಟು ಬಿಟ್ರೆ ಬೇರೆ ಏನು ನಾವು ಬದಲಾವಣೆ ಮಾಡಿಲ್ಲ. ಏನು ಅವ್ರಿಗೇನು ಹತ್ತು ಪರ್ಸೆಂಟ್ ಕೊಡ್ಬೇಕು ಅಂತ ಇದ್ದೀವಿ, ಹತ್ತು ಪರ್ಸೆಂಟ್ ಇಲ್ಲಿಗೆ ಶಿಫ್ಟ್ ಆಗ್ತದೆ,
ನಗರಕ್ಕೆ.
ನಗರಕ್ಕೆ ಶಿಫ್ಟ್ ಆಗ್ತದೆ. ಸೊ ಅದರಿಂದ ನಾನೆಲ್ಲ ಕ್ಯಾಬಿನೆಟ್ ನೋಟ್ನ ನಾನೇ ಬಹಳ ಖುದ್ದಾಗಿ ಪರಿಶೀಲನೆ ಮಾಡಿ ನಾನು ನೋಡಿದ್ದೀನಿ. ನಾನು we are not changing. ಅದನ್ನ ಅವರು ಪಾಪ ರಾಜಕೀಯ ಮಾಡ್ತಾರೆ, ಅವ್ರು ರಾಜಕೀಯ ಮಾಡಿದ್ರೆ ನಾವೇನು ಮಾಡ ಅಂದ್ರೆ ನಾವು ಲಾಸ್ ಮಾಡ್ಕೊಳಕ್ಕಾಗ್ತದಾ? ಈಗ ಶೆಡ್ಯೂಲ್ ಕ್ಯಾಸ್ಟ್ ಕೂಡ ಕೆಲವು ಲಾಸ್ ಮಾಡಕ್ಕಾಗಲ್ಲ. ಈಗ ಕೆಲವು ಹಾಸ್ಟೆಲ್ಗಳು ಸೀಟ್ ಇತ್ತು, ನಾವು ರಿಸರ್ವೇಶನ್ ಇಟ್ಟಿದ್ದು, ಶೆಡ್ಯೂಲ್ ಕ್ಯಾಸ್ಟ್ ಎಲ್ಲ ಮುಗಿದೋಯ್ತು. ಅದಕ್ಕೆ ಜನರಲ್ಗೆ ಅವಕಾಶ ಮಾಡ್ಕೊಟ್ಟಿದೀವಿ, ಜನರಲ್ಗೆ, ಒ ಬಿ ಸಿಗೆ ಕೆಲವೊಂದು ಅವಕಾಶ ಮಾಡ್ಕೊಟ್ಟಿದೀವಿ. ಆ ದೃಷ್ಟಿಯಿಂದ ಇದನ್ನ ಮಾಡಿದ್ವಿ ಹೊರತು ನಾವು ಅಪೀಸ್ಮೆಂಟ್ ಅಲ್ಲ. ನಾವು ಎಲ್ಲ ಸರ್ವರಿಗೂ ಸಮಪಾಲು ಸಮಪಾಲು ನಮ್ದು ಎಲ್ಲರಿಗೂ ಕೂಡ. ಹೇಳಿ, ಅವರೇ ಹೇಳಿ ಏನೇನ್ ಮಾಡಿದೀವಿ ಅಂತ ಅಂದ್ಬಿಟ್ಟು, ಅವ್ರ ಕಾಲದಲ್ಲಿ ಏನೇನ್ ಮಾಡಿದ್ದಾರೆ, ನಮ್ ಕಾಲದಲ್ಲಿ ಏನ್ ಮಾಡಿದ್ದಾರೆ, ಒಂದು ಯಾವ್ದೋ ಡಿಬೇಟ್ ಅಲ್ಲಿ ಅಸೆಂಬ್ಲಿ ಮಾತಾಡಕ್ ಹೇಳಿ, ಅಲ್ಲಿ ಉತ್ತರ ಕೊಡೋಣ.